ಒಂದು ವಾಟ್ಸಪ್ ಮೆಸೇಜ್ನಲ್ಲಿ ನೋಡಿದ್ದೀನಿ. ನನಗೆ ಸತ್ಯಾಸತ್ಯತೆ ಅದ್ರ ಬಗ್ಗೆ ಗೊತ್ತಿಲ್ಲ ಕಂಪ್ಲೀಟ್. ಅದನ್ನ I not read the order. ನಾನು ಅದನ್ನ ಆರ್ಡರ್ ನಾನು ನೋಡಿಲ್ಲ. ನಿಮಗೂ ಗೊತ್ತಿದೆ, ನಾನು ಈ ಇದರಿಂದ ಬಂದಿದ್ದೀನಿ. ಅದು ಆರ್ಡರ್ ನೋಡಿದ್ಮೇಲೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡ್ತೀನಿ. ಮತ್ತು ಇದು ಯಾವುದಕ್ಕೂ ಕೂಡ ಮುಖ್ಯಮಂತ್ರಿಗಳು ಕಮೆಂಟ್ ಮಾಡೇ ಮಾಡ್ತಾರೆ.
ಇಲ್ಲ ಸರ್, ಮುಖ್ಯಮಂತ್ರಿ ಮಾತಾಡಿದ್ದಾರೆ ಸರ್.
ಸರ್, ಮಾಡಿದಾರೆ ಸರ್. ಈಗ
ಮುಖ್ಯಮಂತ್ರಿ ಮಾತಾಡಿದ್ದಾರೆ. ಈ ರೀತಿ ಏನಾಗಿದೆ, ಅದ್ರ ಬಗ್ಗೆ ಏನು ದಾಖಲಾತಿಗಳೇನು ಬರ್ತಾವೆ ಅದು ಕೊಡ್ಲಿ ಕೋರ್ಟ್ ಅವ್ರಿಗೆ. ಎಲ್ಲದಕ್ಕೂ ನಾನು ಸಿದ್ಧ ಇದ್ದೇನೆ, ಅದ್ರ ಬಗ್ಗೆ ನಾನು ತನಿಖೆ ಎದುರಿಸ್ಲಿಕ್ಕೆ ಸಿದ್ಧ
ತನಿಖೆ ಎದುರಿಸಿ
ಆಯ್ತು, ಮತ್ತೆ ಅವರು ಹೇಳಿದಾರಲ್ಲ.
ಇದ್ದೇನೆ. ಅಲ್ಲ ಸರ್, ಈ ರೀತಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ, ರಾಜೀನಾಮೆ ಕೊಡ್ಲೇಬೇಕು, ಕೊಟ್ಟೆ ಎದುರಿಸ್ಬೇಕು ಅಂತ ಹೇಳಿ ಮಾಡ್ತಾರೆ.
ಯಾರು?
ಈಗ ಬಿಜೆಪಿ ಅವರು ಸರ್, ವಿಜೇಂದ್ರ ಕೂಡ ಎಲ್ಲರೂ ಕೂಡ ಮಾತಾಡಿದ್ದಾರೆ ಸರ್.
ಕುಮಾರಸ್ವಾಮಿ ಅವ್ರಿಗೆ ರಾಜೀನಾಮೆ ಕೊಡಿಸ್ರಿ, ಆಮೇಲೆ ನೋಡೋಣ ಅಂತ.
ಅಲ್ಲ, ಅಂದ್ರೆ ರಾಜೀನಾಮೆ ಕೊಟ್ಟೆ ತನಿಖೆ ಮಾಡ್ಬೇಕು ಅಂತ ಯಾಕೆ
ಸರಿ,
ಹೌದಾ?
ಅಂತ ಸರ್?
ಆಮೇಲೆ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಈಗ ಸಿಎಂ
ಕುಮಾರಸ್ವಾಮಿ ಅವ್ರ ಮೇಲೆ ಪ್ರಾಥಮಿಕ ತನಿಖೆ ಆಗಿ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ. ಇದು ಪ್ರಾಥಮಿಕ ತನಿಖೆಗೆ ಇದು ಸಲ
ಸರ್, ಈಗ ಮೂರ್ ತಿಂಗಳೊಳಗೆ ತನಿಖಾ ವರದಿ ಸಲ್ಲಿಸ್ಬೇಕಂತ ಕೋರ್ಟ್.
ಅದು ಮುಖ್ಯಮಂತ್ರಿಗಳು ರಿಪ್ಲೈ ಮಾಡ್ತಾರೆ. ನಾನು ಇನ್ನೂ ಕೂಡ ಅದನ್ನ ನೋಡಿಲ್ಲ. ಸುಳ್ಳೆ ನೋಡ್ಲಾರ್ದೆ ನಾನೇನೋ ತಪ್ಪಾಗಿ ಹೇಳುವಂಥದ್ದು ಸರಿಯಾಗೋದಲ್ಲ.
ಅಲ್ಲ, ಬಿಜೆಪಿ ಅವ್ರು ಯಾಕೆ ಈ ರೀತಿ ಒತ್ತಡ ಹಾಕ್ತಾ ಇದಾರೆ ಅಂತ? ಯಾಕಂದ್ರೆ ಈಗ ಆಲ್ರೆಡಿ ಈ ರೀತಿ ನಮ್ಮ ಅನೇಕರ ಎದುರಿಸ್ತಾ ಇದ್ದಾರೆ.
ನನಗೆ ಜಡ್ಜ್ಮೆಂಟ್ ನೋಡಿ ಇಲ್ಲ ಇನ್ನೂ ತನ ನನಗೆ.
ಅಲ್ಲ ಸರ್, ಈ ರೀತಿ ಇವರು ಈಗ ಅನೇಕ ತನಿಖೆಗಳನ್ನ ಎದುರಿಸ್ಕೊಂಡು ಅಧಿಕಾರದಲ್ಲಿ ಇದೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಬಟ್ ಸಿಎಂ ಅವ್ರಿಗೆ ಮಾತ್ರ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ ಒತ್ತಡ ಹಾಕ್ತಾ ಇದ್ದಾರೆ.
ಅಯ್ಯೋ, ಯಾರು ರಾಜೀನಾಮೆ ಕೊಡ್ತಾರ ಹೋಗ್ರಿ.
Thank you sir.